ಜಾತಿ ಜನಗಣತಿ ಬಗ್ಗೆ ಎಲ್ಲಾ ಸಮುದಾಯಗಳ ಸಚಿವರ ಅಭಿಪ್ರಾಯ ಪಡೆದು ಸರ್ಕಾರ ಮುಂದುವರಿಯಲಿದೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ಯಾರ ಅಭಿಪ್ರಾಯದ ಬಗ್ಗೆ ತಕರಾರಿಲ್ಲ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಅಭಿಪ್ರಾಯ ಕೇಳಬೇಕಾಗಿದೆ. ಎಲ್ಲರ ಅಭಿಪ್ರಾಯ ಪಡೆದುಕೊಳ್ಳೋದಕ್ಕೆ ಮುಕ್ತವಾಗಿ ಅವಕಾಶ ನೀಡಲಾಗಿದೆ. ಅಭಿಪ್ರಾಯ ವಿಮರ್ಶೆ ಮಾಡಿ ತಾರ್ಕಿಕ ತೀರ್ಮಾನ ಆಗಲಿದೆ ಅಂತ ಹೇಳಿದರು. ಸಮೀಕ್ಷೆಯಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು, ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಭಾಗವಹಿಸಿದ್ದಾರೆ. ಇದು ಅವೈಜ್ಞಾನಿಕ ಅನ್ನೋದ್ರಲ್ಲಿ ಅರ್ಥವೇ ಇಲ್ಲ ಅಂತ ಅವರು ಹೇಳಿದ್ರು.
ಏನ್ ಉದ್ದೇಶ? ಎಲ್ಲ ಎಪ್ಪತ್ತೊಂದು ಪರ್ಸೆಂಟು ನಮ್ಮ ರಾಜ್ಯದ ಜನಸಂಖ್ಯೆ, ಅವರಿಗೆ ಸಹಾಯ ಆಗುವಂತ ಶಿಫಾರಸು ಈ ರಿಪೋರ್ಟ್ನಲ್ಲಿ ಬಂದಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಒನ್ ಎನವರು ಸೇರ್ತಾರೆ, ಒನ್ ಬಿನವರು ಸೇರ್ತಾರೆ. ಅಂದ್ರೆ ಅತಿ ಹಿಂದುಳಿದ ಮೂರು ವರ್ಗ ಇದೆ. ಹಿಂದುಳಿದ ವರ್ಗ, ಅತಿ ಅತಿ ಹಿಂದುಳಿದ ವರ್ಗ, ಅತ್ಯಂತ ಹಿಂದುಳಿದ ವರ್ಗ, ಮೂರಕ್ಕೂ ಕೂಡ ಇದರಲ್ಲಿ ಸಹಾಯ ಆಗುವಂತಹ ಶಿಫಾರಸುಗಳು ಬಂದಿದ್ದಾವೆ. ಇದನ್ನ ಒಪ್ಕೊಂಡ್ರೆ ಕರ್ನಾಟಕದ ಎಸ್ ಸಿ, ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗಗಳು ಎಲ್ಲರಿಗೂ ಕೂಡ ಇದರಲ್ಲಿ ಅನುಕೂಲ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೆ ಮಾಡಿದ್ರು ಕೂಡ ಅದು ಅವರ ಹಕ್ಕಾಗುತ್ತೆ.
ಸರ್, ಈಗ ನೀವು ಒಕ್ಕಲಿಗ ಸಮುದಾಯದ ಅಲ್ಲ ಸರ್.
ಕಾನೂನು ಮೀರಿ ಯಾರು ಮಾಡಬಾರ್ದು, ಅಷ್ಟೇ ನಾನು ಮನವಿ.